ಇಷ್ಟಿನ ಯಾಕೆ ವಿಡಿಯೋ ಮಾಡಲಿಲ್ಲ ಅಂತ ಅನ್ಕೊಂಡ್ರ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಏನೋ ಮಾಡೋಕ್ಕೋಗಿ ಏನೋ ಆಗಿ ಎರಡು ವಿಡಿಯೋ ಡಿಲೀಟ್ ಆಗಿದೆ, ಅದಕ್ಕೂ ಕ್ಷಮಿಸಿ. ಎಲ್ಲರಿಗೂ ನಿಮ್ಮ ಪ್ರೀತಿಯ ವೀರ ಕನ್ನಡಿಗ ಮಾಡುವ ನಮಸ್ತೆ ಹಾಗೂ ಗುಡ್ ಮಾರ್ನಿಂಗ್ ಎಂದು ಹೇಳುತ್ತೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಟೀ ಕುಡ್ಕೊಂಡು ಡೈರಿಗೆ ಹೋಗಿ ಹಾಲು ಹಾಕ್ಬಿಟ್ಟು ಕಾರ್ ಹತ್ಕೊಂಡು ನಾನು ಬಂದಿದ್ದೆ ಕುಣಿವಕಲ್ ಹಾಗೂ ನರ್ತನಪುರಿ ಎಂದು ಪ್ರಸಿದ್ಧಿ ಪಡೆದಿದ್ದ ಕುಣಿಗಲ್ ಉತ್ಸವಕ್ಕೆ.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ.
ಇದು ಕುಣಿಗಲ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ನಡೆದ ಕುಣಿಗಲ್ ಉತ್ಸವ. ಇದರಲ್ಲಿ ಸಾವಿರಾರು ಕಲಾಭಿಮಾನಿಗಳು ಮತ್ತು ಜನರು ಸೇರಿದ್ದರು. ಎಚ್ ಡಿ ರಂಗನಾಥ್ ಸರ್ ಅವರ ವಿಟಿಯನ್ನು ನೋಡಿ. ಈಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಂಗನಾಥ್ ಸರ್ ಅವರು ಭಾಷಣವನ್ನು ಮಾಡುತ್ತಿದ್ದಾರೆ, ಒಮ್ಮೆ ಕೇಳಿ.
ಕುಣಿಗಲ್ ಉತ್ಸವ ಇವತ್ತು ಇಷ್ಟು ಜನ, ಅದರಲ್ಲೂ ನಮ್ಮ ತಾಯಂದಿರು, ಅಕ್ಕ ತಂಗಿಯರು, ವಿಶೇಷವಾಗಿ ಮಹಿಳೆಯರು ಇಷ್ಟು ಜನ ನಾನು ಊಹಿಸಿರ್ಲಿಲ್ಲ. ತಾವೆಲ್ಲ ಬಂದು ಕುಣಿಗಲ್ ಉತ್ಸವಕ್ಕೆ ಆಶೀರ್ವಾದವನ್ನ ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲರಿಗೂ ವಿಶೇಷವಾದಂತ ನಮಸ್ಕಾರಗಳು. ಬಂಧುಗಳೇ, ಈ ಒಂದು ಕುಣಿಗಲ್ ಉತ್ಸವವನ್ನ
ದಯಮಾಡಿ ಕುತ್ಕೋಬೇಕು. ಅಮ್ಮ ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ, ಅಲ್ಲೇ ಒಂದು ಐದು ನಿಮಿಷ ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಶುರುವಾಗಿದ್ದು ನನಗೆ ಬಹಳಷ್ಟು ಜನ ತಾಯಂದಿರು ನಮ್ಮ ತಾಲೂಕಿನಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ, ಕೇವಲ ನೀವು ಮಾಡುವಂತ ಕಾರ್ಯಕ್ರಮಗಳಿಗೆ ಪುರುಷ ಪ್ರಾತಿನಿಧ್ಯ ಇರುತ್ತೆ ಅಂತ ಹೇಳಿದಂತ ಮಾತಿಗೆ ನಮ್ಮ ನಿಕಟಪೂರ್ವ ಸಂಸದರಾದಂತಹ ಡಿ ಕೆ ಸುರೇಶ್ ಸಾಹೇಬರ ಜೊತೆಗೂಡಿ ನನ್ನ ತಾಲೂಕಿನ ಎಲ್ಲ ತಾಯಂದಿರಿಗೆ, ಮಹಿಳೆಯರಿಗೆ, ಯುವತಿಯರಿಗೆ ವಿಶೇಷವಾದಂತಹ ಕಾರ್ಯಕ್ರಮ ಒಳಗೊಂಡಂತೆ ಕುಣಿಗಲ್ ತಾಲೂಕಿನಲ್ಲಿ ಉತ್ಸವನ ಮಾಡಬೇಕು ಅಂತ ಹೇಳಿ ನಾನು ಶುರು ಮಾಡಿರುವಂತದ್ದು. ಇದು ಸೀಸನ್ ಒನ್ ಕುಣಿಗಲ್ ತಾಲೂಕಿನ ಉತ್ಸವ ಅಂತ ಹೇಳಿ ಇಚ್ಛೆ ಪಡ್ತೇನೆ. ತಾವೆಲ್ಲ.
ನಂತರ ಡಿ ಕೆ ಸುರೇಶ್ ಸರ್ ಅವರು ಮಾತನಾಡುತ್ತಾರೆ, ಒಮ್ಮೆ ಕೇಳಿ.
ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ.
Same to you, thank you so much.
ಎರಡನೇದಾಗಿ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಅದಕ್ಕೂ ಕೂಡ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
Same to you.
ಕನಕೋತ್ಸವದ ಪ್ರಯುಕ್ತ ನಡೀತಾ ಇರ್ತಕ್ಕಂಥ ಈ ಒಂದು ಕುಣಿಗಲ್ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇವತ್ತು ಏನು ಪ್ರತಿಭಾ ಪುರಸ್ಕಾರ ಪ್ರತಿಭೆಗಳನ್ನ ಗುರುತಿಸಿ ಗೌರವಿಸಿ ಈ ವೇದಿಕೆಯಲ್ಲಿ ಸನ್ಮಾನ ಮಾಡಬೇಕು ಅಂತ ಹೇಳಿ D K S charitable trust ಮತ್ತು ಶಾಸಕರ ನೇತೃತ್ವದಲ್ಲಿ ಇಲ್ಲಿನ ಅನೇಕ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಇವತ್ತು ಏನು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತನಾಡಿ ಒಂದಷ್ಟು ಹಿತವಚನಗಳನ್ನ ತಿಳಿಸಿದಂತ ವಾಗ್ಮಿ ಹಿರಿಯರಾದಂಥ ಪ್ರೊಫೆಸರ್ ಕೃಷ್ಣೇಗೌಡ್ರೆ, ಈಗ ತಾನೇ ತಮ್ಮನ್ನ ಕುರಿತು ಮಾತನಾಡಿ ಶುಭವನ್ನ ಹೇಳಿ ತಿಳಿದಂತ ಸಹೋದ್ಯೋಗಿ ಸ್ನೇಹಿತರಾದಂಥ ಮುದ್ದನ್ಮೇಗೌಡ್ರೆ, ಈ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರೇ, ವಿಶೇಷವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪೋಷಕ ವೃಂದದ ಎಲ್ಲ ನನ್ನ ಆತ್ಮೀಯ ತಂದೆ ತಾಯಂದಿರೇ, ಸಹೋದರ ಸಹೋದರಿಯರೇ, ಶಿಕ್ಷಕ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಗೆಳೆಯರೇ, ಬಹಳ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಕುಣಿಗಲ್ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನ ನಿನ್ನೆಯಿಂದ ಬಹಳ ವಿಜೃಂಭಣೆಯಿಂದ ಈ ತಾಲೂಕಿನಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಮಾಡ್ತಾ ಇದ್ದೇವೆ.
ಹೌದು
ನನಗೆ ಗೊತ್ತು ನಿಮ್ಗೆ ಯಾರಿಗೂ ಕೂಡ ಭಾಷಣ ಇಡಿಸೋದಿಲ್ಲ ಅಂತ ಕೃಷ್ಣೇಗೌಡರು ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಮಾಡ್ರಿ ಮಾಡ್ರಿ ಕೇಳ್ತೀವಿ.
ಕೃಷ್ಣೇಗೌಡರು ಯಾರು ಅಂತ ಹೇಳಿದ್ರೆ ಗೊತ್ತಿದೆಯಲ್ಲಪ್ಪ ಎಲ್ರಿಗೂ?
ಇಲ್ಲ ಇಲ್ಲ ಇಲ್ಲ.
ವಿದ್ಯಾರ್ಥಿಗಳೆಲ್ಲ ಕೈ ಎತ್ತಿ ನೋಡೋಣ. ಕೃಷ್ಣೇಗೌಡರು ಗೊತ್ತಿರೋರು ಯಾರು ಕೈ ಎತ್ತಿ? ಹಾ, ಅವರು ಪ್ರೊಫೆಸರ್ ಆಗಿ, ಶಿಕ್ಷಕರಾಗಿ, ಪ್ರೊಫೆಸರ್ ಆಗಿ ಬಹಳಷ್ಟು ಕಾರ್ಯಕ್ರಮಗಳನ್ನ, ಒಂದು ಎರಡು ಅಲ್ಲ, ಒಂದು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಹತ್ತು ಸಾವಿರನೇ ಮಾಡಿರ್ಬೇಕು.
ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ bye bye, take care. Follow ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ವ್ಲಾಗ್ ಸ್ಟಾಪ್ ಮಾಡ್ತಿದ್ದೀನಿ. Bye guys.